ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ. ನಾಗಮಂಗಲ ತಾಲೂಕಿನ ದೇವಲಾಪುರ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ, ಪೊಲೀಸ್ ಹೊರಠಾಣೆ ಹಾಗೂ ನೂತನ ಅಂಗನವಾಡಿ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮವನ್ನು ಎನ್ ಚಲುವರಾಯಸ್ವಾಮಿ ಅವರು ಉದ್ಘಾಟಿಸಿದ್ದಾರೆ. ಸಾರ್ವಜನಿಕರು ಕಾನೂನು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಹೇಳಿದ್ದಾರೆ.
ನಿಮ್ಮ ಬೇಕು ಬೇಡ ಅನ್ನೋದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರ ರಕ್ಷಣೆಗೆ ರಕ್ಷಣಾ ಇಲಾಖೆ ಬಹಳ ಮುಖ್ಯವಾದದ್ದು. ಇವತ್ತು ಯಾವ್ದಾದ್ರು ಕಾನೂನು ಬಾಹಿರವಾದಂಥ ರೀತಿಯಲ್ಲಿ ತಪ್ಪು ಮಾಡಿದ್ರೆ ತಪ್ಪು ಮಾಡಿದವನಿಗೆ ಯಾವ ಸ್ಟೇಷನು ಬೇಡ, ಯಾರು ನ್ಯಾಯ ಕೇಳ್ತೀರಿ ಅವ್ರಿಗೆ ಸ್ಟೇಷನ್ ಬೇಕು. ಪ್ರಪಂಚದ ಅತ್ಯಂತ ಕಾನೂನು ಉಲ್ಲಂಘನೆ ಮಾಡೋ ಯಾವುದಾದ್ರು ದೇಶ ಇದ್ದರೆ ಅದು ಭಾರತ ದೇಶ, ಕರ್ನಾಟಕ ರಾಜ್ಯ. ಅತ್ಯಂತ ಬೇರೆ ಎಲ್ಲ ಕಡೆ ನೀವು ಎಷ್ಟೋ ಜನ ಇತ್ತೀಚೆಗೆ ಬೇರೆ ದೇಶಗಳಲ್ಲಿ ಟೂರ್ ಮಾಡಿದ್ದೀರ. ಭಾಳ ಕಾನೂನಿಗೆ ಭಾಳ ಗೌರವ ಕೊಟ್ಟು ಕಾನೂನು ವ್ಯಾಪ್ತಿನಲ್ಲಿ ನಡ್ಕೊಳ್ತಕ್ಕಂಥದ್ದು ಎಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ. ಅದರಿಂದ ನಿಮಗೆ ಒಳ್ಳೆಯದೇ ವಿನ ಕೆಟ್ಟದ್ದಿಲ್ಲ. ಸ್ವಲ್ಪ ದಿವಸ ನಿಮಗದು ಕಠಿಣ ಅನಿಸ್ಬೋದು, ಸ್ವಲ್ಪ ದಿವಸ ಮಾತ್ರ ಕಠಿಣ ಅನಿಸ್ಬೋದು. ಅದನ್ನು ನೀವೇನಾದ್ರು ಪೂರ್ಣ ಪ್ರಮಾಣದಲ್ಲಿ ಅಳವಡಿಸ್ಕೊಂಡ್ರೆ ಅದಕ್ಕಿಂತ ಅನುಕೂಲ ಬೇರೆ ಯಾವುದೂ ಇರಲ್ಲ. ದಿವಸ ರೋಡಲ್ಲಿ ಆಕ್ಸಿಡೆಂಟ್ ಆಗ್ತವೆ. ಮಂಡ್ಯದಲ್ಲಿ ಹೆಲ್ಮೆಟೇ ಉಪಯೋಗಿಸಲ್ಲ. ಹೆಲ್ಮೆಟನ್ನು ಹಾಕಿ ಅಂತ ಹೇಳಿದ್ರೆ ದೊಡ್ಡ ಅಪರಾಧ, ಪೊಲೀಸ್ನವ್ರಿಗೆ ಕೇಸ್ ಹಾಕಿರ್ತೀರ ನೀವು. ಹೆಂಗೆ ಅಂದರೆ ಕಾನೂನು ಬಾಹಿರವಾದಂಥ ರೀತಿಯಲ್ಲಿ ನೀವು ನಡ್ಕೋತಿರಲ್ಲ, ನಿಮ್ಮನ್ನು ತಪ್ಪು ಅಂದರೆ ತಪ್ಪು ಅಂತ ಕೇಳಿದ್ರೆ ತಪ್ಪು ಅನ್ನೋ ಮಟ್ಟಕ್ಕೆ ಮಂಡ್ಯ ಜಿಲ್ಲೆನಲ್ಲಿ ನೀವೆಲ್ಲರೂ ಹೇಳ್ತೀರ. ನಾವು ಇಲಾಖೆಯವರೆಲ್ಲ ನಿಮಗೆ ಹೊಂದ್ಕೊಂಬಿಟ್ಟಿದ್ದೀವಿ. ಈಗ ಒಂದು ವರ್ಷದಲ್ಲೋ ಎರಡು ವರ್ಷದಲ್ಲೋ ಆರ್ ಟಿ ನಗರದಲ್ಲಿ ಒಂದು ಹುಡುಗಿ, ಮೆಡಿಕಲ್ ಫಸ್ಟ್ ಇಯರ್ ಓದೋ ಹುಡುಗಿ, ಮನೆಯಿಂದ ನೂರು ಮೀಟ್ರ್ ಮುಂದೆ ಬಂದಿದ್ದಾಳೆ. ಹೆಲ್ಮೆಟ್ ಇಲ್ದಲೇ ಬಿದ್ದು ಪ್ರಾಣ ಹೋಯಿತು. ಹೆಲ್ಮೆಟ್ ಹಾಕಿದ್ರೆ ಪ್ರಾಣ ಹೋಯಿತು. ಅವತ್ತು ಅವ್ರ ಮನೆಯವರೆಲ್ಲ ಹೇಳ್ತಿದ್ದೇನಪ್ಪ ಅಂದರೆ, ಅಯ್ಯೋ ಹೆಲ್ಮೆಟ್ ಹಾಕ್ಬೇಕಾಯ್ತು. ಅದಾದ ಎರಡು ದಿವಸಕ್ಕೆ ಅದು ಮರ್ತೋಗುತ್ತೆ, ಮತ್ತೆ ಅದೇ ರೀತಿ.